ವಿಶ್ವ ಚಾಂಪಿಯನ್ Team India ಗುರುವಾರ ಮುಂಜಾನೆ ದೆಹಲಿಗೆ ಬಂದಿಳಿದಿದ್ದಾರೆ. BCCI ವ್ಯವಸ್ಥೆ ಮಾಡಿದ ಏರ್ ಇಂಡಿಯಾ ಚಾರ್ಟೆಡ್ ಫ್ಲೈಟ್ನಲ್ಲಿ ಭಾರತೀಯ ಆಟಗಾರರು, ಸಿಬ್ಬಂದಿಗಳು ಹಾಗೂ ಕುಟುಂಬಸ್ಥರು ಬಾರ್ಬಡೋಸ್ನಿಂದ ದೆಹಲಿಯ ಇಂದಿರಾ ಗಾಂಧಿ ಇಂಟರ್ನ್ಯಾಷನಲ್ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ್ದಾರೆ. ಹಾಗೆ ನಂತರ Team India ಆಟಗಾರರು ವಿಶ್ರಾಂತಿಗಾಗಿ ಹೋಟೆಲ್ಗೆ ತೆರಳಿದ್ದು, ಬೆಳಗ್ಗೆ ಹನ್ನೊಂದು ಗಂಟೆಗೆ ವಿಶ್ವಕಪ್ ಟ್ರೋಫಿಯೊಂದಿಗೆ ಪ್ರಧಾನಿ ನರೇಂದ್ರ ಮೋದಿಯವರನ್ನ ಭೇಟಿಯಾಗಲಿದ್ದಾರೆ ಅಂತ BCCI ಉಪಾಧ್ಯಕ್ಷ ರಾಜೀವ್ ಶುಕ್ಲಾ ಮಾಹಿತಿ ಕೊಟ್ಟಿದ್ದಾರೆ. ಭಾರತ ತಂಡ ಮುಂಜಾನೆ ಆಗಮಿಸಿದ್ದಕ್ಕೆ ಏರ್ಪೋರ್ಟ್ನಲ್ಲಿ ಟೀಂ ಇಂಡಿಯಾವನ್ನ welcome ಮಾಡೋದಕ್ಕೆ ಅಭಿಮಾನಿಗಳು ಜಮಾಯಿಸಿದ್ರು. ಹಾಗೆ Rohit Sharma, Virat Kohli Team India ಘೋಷಣೆಗಳೊಂದಿಗೆ ಭಾರತ ತಂಡವನ್ನ ಅಭಿಮಾನಿಗಳು ಅದ್ಧೂರಿಯಾಗಿ ಸ್ವಾಗತಿಸಿದ್ದಾರೆ. ಹೀಗೆ ಸ್ವಾಗತ ಮಾಡಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. T twenty ವಿಶ್ವಕಪ್ ಫೈನಲ್ ಮುಕ್ತಾಯದ ಬೆನ್ನಲ್ಲೇ ಬಾರ್ಬಡೋಸ್ನಲ್ಲಿ ಬೆರಿಲ್ ಚಂಡಮಾರುತ ಶುರುವಾಗಿತ್ತು. ಬಿರುಗಾಳಿ ಸಹಿತದ ಭಾರಿ ಮಳೆಯಿಂದ ವಿಮಾನಗಳು ಬಂದಾಗಿದ್ವು. ಹಾಗೆ ಬಹುತೇಕ ವಿಮಾನ ನಿಲ್ದಾಣಗಳು ತನ್ನ ಸೇವಾ ಕಾರ್ಯವನ್ನ ಸ್ಥಗಿತ ಮಾಡಿದ್ವು. ಇದರಿಂದ Team India ವಾಪಸ್ ಆಗೋದು ಲೇಟ್ ಆಯಿತು. ಈಗ BCCI ವ್ಯವಸ್ಥೆ ಮಾಡಿದ ವಿಶೇಷ ವಿಮಾನದ ಮೂಲಕ ಭಾರತೀಯ ಆಟಗಾರರು ವಿಶ್ವಕಪ್ನೊಂದಿಗೆ ತವರಿಗೆ ಬಂದಿದ್ದಾರೆ. ಇನ್ನು ಇವತ್ತು ಸಂಜೆ ಐದು ಗಂಟೆಗೆ Mumbai ನ ನ್ಯಾಷನಲ್ ಸೆಂಟರ್ ಫಾರ್ ಪರ್ಫಾರ್ಮಿಂಗ್ ಆರ್ಟ್ನಿಂದ ಮೆರವಣಿಗೆ ಮೂಲಕ ತೆರೆದ ಬಸ್ನಲ್ಲಿ Team India Wankhede Stadiumಗೆ ಆಗಮಿಸುತ್ತೆ. ಹಾಗೆ ಈ ರೋಡ್ ಶೋನ ನಂತರ ವಾಂಖೆಡೆ ಕ್ರೀಡಾಂಗಣದಲ್ಲಿ ವಿಜಯೋತ್ಸವ ಆಚರಿಸಲಿದ್ದಾರೆ. ಈ ವೇಳೆ ವಿಶ್ವ ಚಾಂಪಿಯನ್ನರಿಗೆ BCCI ಘೋಷಿಸಿರೋ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಬಹುಮಾನ ಮೊತ್ತವನ್ನ ನೀಡಲಾಗುತ್ತೆ. ಅದಕ್ಕೂ ಮುಂಚೆ ಇವತ್ತು ಹನ್ನೊಂದು ಗಂಟೆಗೆ ಭಾರತ ತಂಡ ನರೇಂದ್ರ ಮೋದಿ ನಿವಾಸಕ್ಕೆ ಭೇಟಿ ನೀಡುತ್ತೆ ಅಂತ BCCI ಉಪಾಧ್ಯಕ್ಷ ರಾಜೀವ್ ಶುಕ್ಲಾ ಮಾಹಿತಿ ಕೊಟ್ಟಿದ್ದಾರೆ. ಸೊ Team India ವಿಶ್ವಕಪ್ನೊಂದಿಗೆ ತವರಿಗೆ ಮರಳಿರೋದಕ್ಕೆ ಅಭಿಮಾನಿಗಳ ಸಂತಸ ಹೇಳತೀರದು. ಅಷ್ಟರ ಮಟ್ಟಿಗೆ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. Rohit Sharma, Virat Kohli ಅವರ ಭಾವಚಿತ್ರವನ್ನ ಸ್ಕೆಚ್ ಮಾಡಿದ ಅಭಿಮಾನಿ ಸಖತ್ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ.
मे, मे, मेरा नाम शुभम है और ये मैंने पेंसिल से बनाए हैं, खुद बनाए हैं ये मैंने Virat Kohli और Rohit Sharma के स्केचेस। और वैसे तो मैं जम्मू से बट दिल्ली में रहता हूँ। अभी चार साढ़े चार बजे एयरपोर्ट आ गए थे, बस Team India की एक झलक दिख जाए ट्रॉफी के साथ तो वही बहुत बड़ी बात होगी हमारे लिए। फाइनली जीती है ट्रॉफी।
बहुत बहुत बड़ी बात है क्योंकि काफी साल के बाद जीते हैं ना, तो वो एक अलग फीलिंग आ रही है। जब पहले जीतते जा रहे थे तो आदत हो गई थी जीतने की, फिर बीच में ब्रेक लग गई, क्लोज आके हार रहे थे, अब फाइनली ट्रॉफी जीती है तो बहुत खुशी की बात है।
तो किस मुख्य रूप से किसके लिए आप आए, कौन से खिलाड़ी के लिए, अगर कुछ ऐसा?
नहीं, ऑनेस्टली पूरी टीम को ही देखने के लिए आया, क्योंकि इंडिया के लिए जब खेलते तो सब हमारे लिए बराबर है और पूरी टीम ने कंट्रीब्यूट करके ट्रॉफी जीती है तो सभी के लिए, मतलब सभी को बराबर ही देखना है। और मेन चीज़ तो है ट्रॉफी के साथ देखना है, तो वो चीज़ है। बाकी थोड़ी बहुत इधर उधर I P L में हो जाता है, किसी के लिए ज़्यादा किसी के लिए कम, लेकिन इंडियन टीम के लिए जब खेले तो सब बराबर।
ಇದರ ಜೊತೆಗೆ ಒಬ್ಬೊಬ್ಬರಾಗೆ ಬರ್ತಾ ಇದ್ದ ಆಟಗಾರರನ್ನ ನೋಡಿ ಅವರನ್ನ ಕೂಗಿ ಕೂಗಿ ಕಂಗ್ರಾಟ್ಸ್ ಹೇಳ್ತಾ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ Team India ಅಭಿಮಾನಿಗಳು.